ನೋಡಿ, ಯಾರೆಲ್ಲ ನೈಂಟೀಸ್ ಅಲ್ಲಿ ಹುಟ್ಟಿದಿರೋ ಅವ್ರಿಗೆಲ್ಲ ಒಂದು ಸೆಂಟಿಮೆಂಟ್ ಇದ್ದೇ ಇರುತ್ತೆ.
ಹ್ಮ್
ಎಲ್ಲರೂ ಬಾವಿ ನೀರು ಕುಡಿದಿರ್ತೀರ ನೈಂಟೀಸ್ ಇರೋದಲ್ಲಿ, ಟೂ ತೌಸಂಡ್ ವರೆಗೂ ಹುಟ್ಟಿರೋರ್ಗೆ. ಸೊ ನೋಡಿ, ಫ್ರೆಶ್ ವಾಟರ್. ಈ ನೀರನ್ನೇ ತಗೊಂಡೋಗಿ ಈಗ ಅದ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಳಸ್ಕೊಳ್ತೀವಿ. ಕುಡಿಯಲೂಬಹುದು ಬೇಕಾದ್ರೆ. ನೋಡಿ, ಈ ತರದವೆಲ್ಲ ಗೊತ್ತಾ ಸಾಮಾನುಗಳು ಹೆಂಗಿದ್ವು ಅಂತ ಮುಂಚೆ.
ಹ್ಮ್
ಪ್ಲಾಸ್ಟಿಕ್ ನೀವು ಏನೋ ಬಿಂದಿಗೆನಲ್ಲಿ ನೀರು ತುಂಬೋದಕ್ಕಾಗಲ್ಲ ಇಲ್ಲಿ, ಈ ತರದೇ ಬೇಕು, ಸ್ಟೀಲ್ದು.
ಹೌದು,
ಹಾ, ಕಮಾನ್
ಮಾತಾಡಿ. ಇವರೆಲ್ಲ ನಮ್ಮ ಜೊತೆ ಬಂದಿರೋರು. ಹೌದಾ?
ತೋರಿಸಿ ತೋರಿಸಿ. ಎಸ್, ಹಂಗೆ ಕುಡಿದ್ಬಿಟ್ಟು ತೋರಿಸ್ತೀನಿ ರೀ.
ಹ್ಮ್ ಕುಡಿಬೋದಾ?
ಕುಡಿಬೋದು ಖಂಡಿತ. ದೇವ್ರಿಗೆ ಹಾಕೋದಕ್ಕೆ ಫಸ್ಟ್, ಆಮೇಲೆ ಕುಡಿಯೋದು ತೋರಿಸ್ತೀನಿ.
ಹ್ಮ್
ಈಗ ಬನ್ನಿ ಹೋಗೋಣ. ಇದು ವೀರಭದ್ರ ಸ್ವಾಮಿ ಅತ್ಯಂತ ಪುರಾತನವಾದಂಥ ದೇವಸ್ಥಾನ ಇದು. ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು,
ಜುಂಜಪ್ಪ.
ನನ್ನ ಆರಾಧ್ಯ ದೈವ.